ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಸಹಜ ಸಾವುಗಳ ಸಮಗ್ರ ತನಿಖೆಯನ್ನ ನಡೆಸಬೇಕು ಅಂತ ಮಹಿಳಾ ಹೋರಾಟಗಾರರು ಹೋರಾಟವನ್ನ ಕಳೆದ ಹಲವು ದಿನಗಳಿಂದ ನಡೆಸ್ತಾ ಇದ್ದಾರೆ. ಕೊಂದವರು ಯಾರು ಅನ್ನೋ ಪುಸ್ತಕ ಮೊನ್ನೆ ಬಿಡುಗಡೆಯಾಗಿತ್ತು Belthangady ಯಲ್ಲಿ. ಇವತ್ತು ಇದೇ Belthangady ಯಲ್ಲಿ ಕೊಂದವರು ಯಾರು ಒಂದ್ ಸಮಾವೇಶದ ಮಹಿಳಾ ಕಾರ್ಯಕರ್ತರುಗಳು ಜಾಥವನ್ನ ನಡೆಸಿದ್ರು. ನೂರಾರು ಮಹಿಳೆಯರು ಈ ಜಾಥಾದಲ್ಲಿ ಭಾಗಿಯಾಗಿದ್ರು. ಈ ಜಾಥಾದಲ್ಲಿ ಭಾಗಿಯಾದಂತ ಮಹಿಳೆಯರು ಈ ಭಾಗದಲ್ಲಿ ಯಾರಿಗೆಲ್ಲ ಅನ್ಯಾಯ ಆಗಿದೆ, ಎಷ್ಟು ಅಸಹಜ ಸಾವುಗಳಾಗಿದೆ, ಎಷ್ಟು ಹತ್ಯೆಗಳಾಗಿದೆ, ಆ ಎಲ್ಲ ಹತ್ಯೆಗಳಿಗೆ ನ್ಯಾಯ ಸಿಗಬೇಕು. ಆ ಎಲ್ಲ ಹತ್ಯೆಗಳಿಗೆ ಒಂದ್ ನ್ಯಾಯ ಸಿಗೋ ಬೇಕು ಅಂತಂದ್ರೆ ಏನಾಗ್ಬೇಕು ಅಂದ್ರೆ ತನಿಖೆ, ಸಮಗ್ರ ತನಿಖೆ ಆಗ್ಬೇಕು. ಎಸ್ ಐ ಟಿಗೂ ನಮಗೂ ಸಂಬಂಧ ಇಲ್ಲ ಅಂತ ಈ ನ್ಯಾಯ ಸಮಾವೇಶದ ಮಹಿಳೆಯರು ಹೇಳ್ತಾ ಇದ್ದಾರೆ. ಬಹುತೇಕ ಹಲವಾರು ಸಂಘಟನೆಗಳ ಮಹಿಳಾ ನಾಯಕಿಯರು ಈ ಒಂದು ಸೂರಿನಡಿಯಲ್ಲಿ ಒಟ್ಟಿಗೆ ಸೇರಿದ್ರು. ಅಲ್ಲಿ ಈ ಘೋಷಣೆಗಳನ್ನ ಕೂಗಿದ್ರು, ಮಾತನಾಡಿದ್ರು. ಮಹಿಳೆಯರಿಗೆ ಅನ್ಯಾಯ ಆಗಿದೆ, ನಾವು ಎಸ್ ಐ ಟಿ ತನಿಖೆ ಬಗ್ಗೆ ಮಾತಾಡ್ತಿಲ್ಲ, ಯಾವುದೋ ಸಂಸ್ಥೆಗಳ ಬಗ್ಗೆ ಮಾತಾಡ್ತಿಲ್ಲ, ಆದ್ರೆ ಇಲ್ಲಾಗಿರುವ ಅಸಹಜ ಸಾವುಗಳ ಮಹಿಳೆಯರ ಸಾವಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಪುಸ್ತಕ ಬಿಡುಗಡೆ ಆಯ್ತು. ಮತ್ತು ಈ ತರದ ಹೋರಾಟ ಜಾಥಾ ಸುಮಾರು ಕಿಲೋಮೀಟರ್ ವರೆಗೆ ಜಾಥಾವನ್ನ ನಡೆಸಿದ್ರು. ಆ ಜಾಥಾ ನಡೆಸಿದ ನಂತರದಲ್ಲಿ ಒಂದು ಕಡೆಯಲ್ಲಿ ಸಮಾವೇಶ ಒಟ್ಟುಗೂಡಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಸೌಜನ್ಯ ತಾಯಿ ಕೂಡ ಭಾಗಿಯಾಗಿದ್ರು ಈ ಸಮಾವೇಶದಲ್ಲಿ, ನ್ಯಾಯ ಸಮಾವೇಶದಲ್ಲಿ. ಸೌಜನ್ಯ ಅನ್ನೋ ಹೆಸರು ಮತ್ತು ಅದೊಂದು ಶಕ್ತಿ ಅಂತ ಅನ್ಸುತ್ತೆ, ಅದು ಮುಗಿತಾನೆ ಇಲ್ಲ. ಈ ಸಂದರ್ಭದಲ್ಲಿ ಸೌಜನ್ಯ ತಾಯಿಗೆ ಹಲಸಿನ ಗಿಡಗಳನ್ನ ಕೊಡ್ಲಾಯ್ತು. ಅಂದ್ರೆ ಮರದ ರೀತಿಯಲ್ಲಿ ಬೆಳೆಯುತ್ತೆ ಸೌಜನ್ಯ ಅನ್ನೋ ಪ್ರಕರಣ, ಅದು ನಿಲ್ಲದಂತೂ ಇಲ್ವೇ ಇಲ್ಲ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಯ್ತು. ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು, ನೂರಾರು ಮಹಿಳೆಯರು ಈ ಸಮಾವೇಶದಲ್ಲಿ ಭಾಗಿಯಾಗಿದ್ರು. ಆದ್ರೆ ಏನು ಅಂತಂದ್ರೆ ಹತ್ತು ಜನ ಸೇರಿ ಯಾವ್ದಾದ್ರು ಒಂದು ನಮ್ಮ ಇವತ್ತಿನ ಮುಖ್ಯವಾಹಿನಿಯ ಮಾಧ್ಯಮಗಳಿಗೆ ಬೇಕಾದ ವಿಚಾರಗಳನ್ನ ಮಾತನಾಡಿದ್ರೆ ಅದನ್ನ ದೊಡ್ಡ ಸುದ್ದಿ ಅಂತ ಬಿಂಬಿಸ್ತಾರೆ. ಆದ್ರೆ ಇಲ್ಲಿ ಸಾವಿರಾರು ಮಹಿಳೆಯರು, ನೂರಾರಲ್ಲ ಸಾವಿರಾರು ಮಹಿಳೆಯರು ಒಟ್ಟಿಗೆ ಸೇರಿ ಒಂದು ವಿಚಾರದ ಕುರಿತಾಗಿ ಒಗ್ಗಟ್ಟಿನಿಂದ ಮಾತನಾಡಿದ್ದಾರೆ. ಆದ್ರೆ ಬಹುತೇಕ ಮಾಧ್ಯಮಗಳಲ್ಲಿ ಇದು ಪ್ರಕಟ ಆಗಿಲ್ಲ. ಇದಕ್ಕೆ ಕಾರಣ ಏನು, ಇದರ ಹಿಂದಿನ ಅಜೆಂಡಾ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಕನಿಷ್ಠ ಒಂದು ಸುದ್ದಿಯನ್ನು ಕೂಡ ಮಾಡ್ಲಿಲ್ಲ. ಯಾಕಂತಂದ್ರೆ ಇಷ್ಟು ಜನ ಮಹಿಳೆಯರು ಯಾವ ಉದ್ದೇಶಕ್ಕೆ ಸೇರಿದ್ದಾರೋ ಆ ಉದ್ದೇಶದ ಬಗ್ಗೆನೆ ಕೆಲವರಿಗೆ ಸಮಾಧಾನ ಇಲ್ಲ, ಅಸಮಾಧಾನ ಇದೆ. ಆದ್ರೆ ಇಲ್ಲಿ ನಾವು ಪ್ರಮುಖವಾಗಿ ಏನ್ ಗಮನಿಸ್ಬೇಕು ಅಂತಂದ್ರೆ ಯಾವ ಸಂಸ್ಥೆಯ ಮೇಲೋ ಅಥವಾ ಯಾವ ವ್ಯಕ್ತಿಯ ಮೇಲೋ ಅಲ್ಲ, ಇಲ್ಲಿ ಅಸಹಜ ಸಾವುಗಳಾಗಿರೋದಂತೂ ನಿಜ. ಅದನ್ನ ಉಗ್ರಪ್ಪ ವರದಿ ಹೇಳ್ತಾ ಇದೆ. ವೇದವಲ್ಲಿ, ಪದ್ಮ ಪದ್ಮಲತಾ ಅಥವಾ ಯಮುನಾ ಇರ್ಬೋದು ಅಥವಾ ಸೌಜನ್ಯ ಇರ್ಬೋದು, ಇವರೆಲ್ಲ ಸತ್ತಿರೋದಂತೂ ನಿಜ. ಆದ್ರೆ ಈ ಇವರನ್ನ ಕೊಂದೋರು ಯಾರು ಅನ್ನೋದು ಇಲ್ಲಿ ತನಕ ಯಾರು ಪತ್ತೆ ಮಾಡಕ್ ಆಗ್ಲಿಲ್ಲ. ಎಂತೆಂತ ಕೆಲವರು ತನಿಖೆ ಆಗಿದೆ, ಎಲ್ಲಾ ತನಿಖೆಗಳು ಸೌಜನ್ಯ ವಿಚಾರದಲ್ಲಿ ನಡೆದಿದೆ. ಆದ್ರೆ ಕೊಂದೋರ್ ಯಾರು, ಸತ್ತಿರೋದ್ ನಿಜ ಅಂದ್ಮೇಲೆ ಕೊಂದೋರ್ ಯಾರು ಇರ್ಲೇಬೇಕು. ಕೊಂದೋರ್ ಯಾರು ಅನ್ನೋ ಪತ್ತೆ ಆಗ್ದಿರುವಾಗ ಯಾರ ಕಡೆಗೂ ಬೆರಳು ಹೋಗ್ಬೇಕು. ಅದೇ ತನಿಖಾ ಸಂಸ್ಥೆಗಳು ಅಥವಾ ಆ ಸಂದರ್ಭದಲ್ಲಿ ಇದ್ದಂತ ಸರ್ಕಾರಗಳು ಸರಿಯಾಗಿ ಕೆಲಸ ಮಾಡಿ ಯಾರು ಕೊಂದವ್ರು ಅಂತ ಪತ್ತೆ ಹಚ್ಚಿದ್ರೆ ಈ ಪ್ರಶ್ನೆಗಳೇ ಬರ್ತಿರ್ಲಿಲ್ಲ. ಕೊಂದೋರು ಯಾರು ಅನ್ನೋದು ಪತ್ತೆ ಆಗದೆ ಇರುವಾಗ ಯಾವ್ದೋ ಒಂದು ಭಾಗದಲ್ಲಿ ಆಗತ್ತೆ, ಒಂದೊಂದು ಪ್ರಕರಣಗಳಲ್ಲಿ ಕೊಂದೋರು ಯಾರು ಅನ್ನೋದು ಪತ್ತೆ ಹಚ್ಚೋದಕ್ಕೆ ಆಗೋದಿಲ್ಲ, ಆ ತರದ ಅಪರೂಪದ ಪ್ರಕರಣಗಳಿರತ್ತೆ. ಆದ್ರೆ ಈ ಒಂದೇ ಪ್ರದೇಶದಲ್ಲಿ ಆಗಿರುವ ಎಲ್ಲ ಸಾವುಗಳಿಗೂ ಯಾರೂ ಕೊಲೆಗಾರರ ಇಲ್ಲ ಅಂದಾಗ, ಹತ್ಯೆ ಮಾಡಿದವರೇ ಇಲ್ಲ ಅಂದಾಗ ಪ್ರಶ್ನೆಗಳು ಸಹಜವಾಗಿ ಹೇಳುತ್ತೆ, ಅನುಮಾನಗಳು ಬರುತ್ತೆ, ಒಂದ್ ಕಡೆಗೆ ಬೆಟ್ಟು ತೋರಿಸುವಂತ ಪ್ರಯತ್ನ ಆಗುತ್ತೆ. ಈಗ ಗೃಹ ಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಅವ್ರು ಏನ್ ಹೇಳಿದ್ರು, ಯಾರನ್ನೋ ನಾವು ಆರೋಪ ಮುಕ್ತರನ್ನಾಗಿ ಮಾಡ್ತೀವಿ ಈ ತರದೆಲ್ಲ ಹೇಳೋ ಬದಲು ಯಾರು ಹತ್ಯೆ ಮಾಡಿದಾರೆ ಅವರನ್ನ ಕಂಡು ಹಿಡಿತೀವಿ ಅನ್ನೋದೇನಾದ್ರೂ ಒಬ್ಬ ಒಬ್ಬ ನಾಯಕನಿಗೆ ಒಂದ್ ಇಚ್ಛಾಶಕ್ತಿ ಇದ್ದಿದ್ರೆ, ಆ ಹೆಣ್ಣು ಮಕ್ಕಳ ಬಗ್ಗೆ ಒಂದು ಕನಿಕರ ಇದ್ದಿದ್ರೆ ಈ ತರದ ಪರಿಸ್ಥಿತಿ ಖಂಡಿತ ಬರ್ತಿರ್ಲಿಲ್ಲ. ಆಯಾ ಕಾಲಕ್ಕೆ ಯಾರು ಹತ್ಯೆ ಮಾಡಿದ್ದಾರೆ, ಯಾರಾದ್ರೂ ಮಾಡ್ಲಿ, ಅವರನ್ನ ಕಾನೂನಿನ ವ್ಯಾಪ್ತಿಯಲ್ಲಿ ತಂದು ಅವರನ್ನ ವಿಚಾರಣೆಗೆ ಒಳಪಡಿಸಿದ್ದಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಈಗ ಯಾರನ್ನೋ ಬಚಾವ್ ಮಾಡ್ತೀವಿ ಅಂತ ಹೇಳ್ತಾರೆ, ಆದ್ರೆ ಯಾರಿಗ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಕೊಡಿಸ್ತೀವಿ ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಬಾಯಲ್ಲಾಗ್ಲಿ ಅಥವಾ ಪರಮೇಶ್ವರ್ ಅವರ ಬಾಯಲ್ಲಾಗ್ಲಿ ಬರೋದಿಲ್ಲ. ಸತ್ತವರೊಂದ್ರೆ ಮಕ್ಕಳಲ್ಲ, ಬೇರೆಯವ್ರ ಮನೆ ಮಕ್ಕಳು, ಹಾಗಾಗಿ ನೋವುಗಳು ಇರೋದಿಲ್ಲ. ಯಾವಾಗ ತಮ್ಮ ಬುಡಕ್ ಬರುತ್ತೋ ತಮ್ಮ ಕುಟುಂಬಕ್ಕಾಗುತ್ತೋ ಆಗ ಮಾತ್ರ ನೋವು ಬರುತ್ತೆ. ಆದ್ರೆ ಈ ತರದ್ದು ಕನಿಷ್ಠ ಸ ಯಾರು ಸಂತ್ರಸ್ತರಿರ್ತಾರೆ ಆ ಸಂತ್ರಸ್ತರಿಗೆ ಒಂದ್ ಸಾಂತ್ವನ ಹೇಳುವಂತ ಕೆಲ್ಸ ಸರ್ಕಾರದ ಕಡೆಯಿಂದ ಆಗ್ಬೇಕು. ಕೊಂದವ್ರು ಯಾರು ಅನ್ನೋದು ಪತ್ತೆ ಆಗಿರುವಾಗ ಇಲ್ಲ ಅವ್ರು ಸತ್ತೇ ಇಲ್ಲ ಅಂತ ಹೇಳಕ್ಕಾಗತ್ತಾ? ಸತ್ತೋಗಿದ್ದಾರೆ, ಅದ್ ನಮ್ಗೆ ನಮ್ಗ್ ಗೊತ್ತಿದೆ. ಇಲ್ಲ ಸೌಜನ್ಯ ನಮ್ ಜೊತೆ ಇಲ್ಲ, ವೇದವಲ್ಲಿ ಇಲ್ಲ, ಪದ್ಮಲತಾ ಇಲ್ಲ, ಯಮುನಾ ಇಲ್ಲ, ಎಲ್ರು ಸತ್ತಿರೋದ್ ನಿಜ. ಕೊಂದೋರು ಯಾರು ಅನ್ನೋದು ಮಾತ್ರ ಗೊತ್ತಿಲ್ಲ. ಹಾಗೆ ಸತ್ತು ಬಿಟ್ರ ಅದು ಇಲ್ಲ. ಇದಕ್ಕೆ ಉತ್ತರ ಹುಡುಕ್ತಾ ಇದ್ರೆ ಇದೇ ಪ್ರಶ್ನೆ ಮುಂದುವರಿಯತ್ತೆ. ಇವತ್ತೆಲ್ಲ ನೀವು ಯಾವ್ದೋ ಒಂದು ತನಿಖೆ ಮಾಡ್ಬೋದು, ಕ್ಲೀನ್ ಚಿಟ್ ಕೊಡ್ಬೋದು, ಇನ್ನೇನೋ ಮಾಡ್ಬೋದು. ಆದ್ರೆ ಇನ್ನು ನೂರ್ ವರ್ಷ ಹೋದ್ರು ಕೂಡ ಕೊಂದೋರು ಯಾರು ಅನ್ನೋ ಪ್ರಶ್ನೆ ಇವತ್ತು ಇಲ್ಲಿ ಸೇರಿರುವಂತ ಸಾವಿರಾರು ಮಹಿಳೆಯರು ಮಾಡ್ತಿದ್ದಾರೆ, ನಾಳೆ ಇನ್ಯಾರೋ ಮಾಡ್ತಾರೆ. ತಲೆಮಾರುಗಳಿಂದ ತಲೆಮಾರಿಗೆ ಈ ಪ್ರಶ್ನೆಗಳ ಹಾಗೆ ಉಳ್ಕೊಂಡು ಹೋಗುತ್ತೆ ಹೊರತು ಪ್ರಶ್ನೆಗಳಂತೂ ಮುಗಿಯೋದಿಲ್ಲ. ಪ್ರಶ್ನೆಗಳಿಂದ ತಪ್ಪಿಸ್ಕೊಂಡು ತಕ್ಷಣಕ್ಕೆ ನೀವು ಬಚಾವಾಗ್ಬೋದು, ಆದ್ರೆ ಆಗಿರುವ ತಪ್ಪುಗಳನ್ನ ಸರಿಪಡಿಸದ ಹೊರತು, ಕೊಂದೋರ್ ಯಾರು ಅನ್ನೋದು ನೀವು ಪತ್ತೆ ಹಚ್ಚದ ಹೊರತು ಈ ಪ್ರಶ್ನೆಗಳು ಮುಗಿಯೋದಿಲ್ಲ, ಈ ಹೋರಾಟಗಳು ಕೂಡ ಮುಗಿಯೋದಿಲ್ಲ. ಆ ಹೋರಾಟದ ಒಂದು ಭಾಗನೇ ಇದೊಂದು ಸಣ್ಣ ತುಣುಕು ಮಾತ್ರ. ಆದ್ರೆ ಈ ತರದ ಹೋರಾಟಗಳು ಈ ಭಾಗದಲ್ಲಿ ಖಂಡಿತ ಮುಂದುವರಿತಾನೆ ಇರುತ್ತೆ ಅಂತ ಅನ್ಸುತ್ತೆ.